ಸೊ ಇದು ಹೊಸ ಬ್ರಿಡ್ಜ್ ಮಳಖೇಡ್ದು, ಇದು ಹಳೆ ಬ್ರಿಡ್ಜ್ ನೋಡ್ರಿ. ಈಗ ಏನು ಟೋಟಲಿನೇ ಕಾಣಲ್ಲ ಇದೆ ನಿಮಗೆ. ಇದು ಆ್ಯಕ್ಚುಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಈ ಸೈಡಿಂದ ಈ ಸೈಡಿಗೆ ಎಂಡ್ ಆಗ್ತಿತ್ತು. ಬಟ್ ಫುಲ್ ತುಂಬ ಬಿಟ್ಟ. ಇಲ್ಲಿ ಏನು ಕಾಣಿಸತ್ತವಲ್ಲ, ಇದು ಈ ಲೈನ್, ಈ ಲೈನ್ದಾಗೆ ಬ್ರಿಡ್ಜ್ ಅದ. ಹಾಯ್, ನಮಸ್ಕಾರ ಕರ್ನಾಟಕ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಎಂಟ್ರಿ ಸೀದಾ ಕಾರ್ನಾಗಿಂದಾಗ ಅದ. ಇವತ್ತು ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ, ನಾವು ನಮ್ಮ ಕಲಬುರ್ಗಿ ನಮ್ಮ ಅಭಿಷೇಕ್ ಪಟ್ಟಣಕರ್ ಸರ್ ಅವರು ಒಂದು ಮನಿ ಶಾಂತಿ ಅದ. ಸೊ ಹಂಗಾಗಿ ಮನಿ ಶಾಂತಿ ಹೊಂಟಿವಿ. ಸೊ ಯಾರ್ಯಾರು ಹೊಂಟಿವಿ ಅಂದ್ರೆ, ನಾನು, ರವಿ, ನಮ್ಮ ಅಭಿಷೇಕ್ ಮನ್ನಳ್ಳಿ ಅವರು ಕಲಬುರ್ಗಿ ಹೊಂಟಿವಿ. ಸೊ ಇಲ್ಲಿ ಅಭಿಷೇಕ್ ಅವರವರ, ರವಿ ಈಗ ನಮಗ ಮಳಖೇಡ್ಲಿಂತ ರವಿ ಜಾಯ್ನ್ ಆಗ್ತಾನ. ಸೊ ಈಗ ಸೇಡಮ್ ನಿಂತ ಬಿಟ್ಟಿವಿ, ಒನ್ ಅವರ್ದಾಗ ರೀಚ್ ಆಗ್ತೀವಿ. ಅಲ್ಲಿಂದ ಮಲ್ಲೋಣ ಮತ್ತು ಸಿದ್ದು ಅವರು ಮತ್ತು ಆಕಾಶ್ ಅಣ್ಣ ಅವರೆಲ್ಲ ಹೊಂಟ್ರ. ಸೊ ಇಲ್ಲಿಂದ ಈಗ ಮಳಖೇಡ್ ಹೋಗಿ ರವಿಗೆ ಪಿಕಪ್ ಮಾಡ್ತೀವಿ. ಅಲ್ಲಿಂದ ಮನಿ ಶಾಂತಿ ಇದೆಲ್ಲ ವ್ಲಾಗ್ ಮಾಡ ಹಾಕಮ್ ಅಂತೇಳಿ ಮಾಡ್ಲತ್ತೀನಿ. ಸೊ ಲಾಸ್ಟ್ ತಕ ವಿಡಿಯೋ ನೋಡ್ರಿ. ಸೊ ಈಗ ಮಳಖೇಡ್ ಬಂದೀವಿ. ಮಳಖೇಡ್ ಬಂದ್ಮೇಲೆ ನಮ್ಮ ರವಿ ಬಂದು, ಈಗ ರವಿ ನಾವು ಆಮೇಲೆ ಮಳಖೇಡ್ದೇನೋ ಹಳ್ಳ ತುಂಬ್ಯದಂತ ಕಾಣತಿಲ್ಲೋ ರವಿ?
ಹಣ ಬಂದ, ಹಣ ಬಂದ.
ಮಳಖೇಡ ಹಳ್ಳ ತುಂಬ್ಯದಂತ ನೋಡಮ್ರ ಅದನ್ನು. ಅಲ್ಲಿ ಕಾಣಿಸ್ತದ ಬ್ರಿಡ್ಜ್ ಅದ. ಈಗ ಹೊಸ ಬ್ರಿಡ್ಜ್ ಆಗಿ ಭಾಳ ಹೆಲ್ಪ್ ಆಗ್ಯದ. ಹಳೆ ಬ್ರಿಡ್ಜ್ ಫುಲ್ ಆಗಿಬಿಟ್ಟದ ನೋಡ್ರಿ, ಅಲ್ಲಿ ಕಾಣಿಸ್ತದ ನೋಡ್ರಿ. ಇದು ನಮ್ಮದು ಮಳಖೇಡ್ದು ಹೊಸ ಬ್ರಿಡ್ಜ್. ಎದ್ರ ಸಲಿಂದ ಮಾಡಿದ್ರಪ್ಪ ಅಂತಂದ್ರ, ತೆಳಗಿಂದು ಚಂದ ಇತ್ತು, ಬಟ್ ಡೇಟ್ ಎಲ್ಲ ಮುಗ್ದಿತ್ತಂತ ಆಲ್ಮೋಸ್ಟ್ ಆಲ್. ಬಟ್ ಇದು ಎದಕ್ ಮಾಡ್ರಪ್ಪ ಅಂತಂದ್ರ, ಇದು ನೋಡ್ರಿ, ಏನ್ ಟೂರಿಸ್ಟ್ ಪ್ಲೇಸ್ ಆಗ್ಯದ, ಗಾಡಿಗಳೇ ಹಚ್ಚಾರ ಲೈನ್ಸೇ. ಇಲ್ಲಿ ಯಾಕ್ರಿ ಸೇಟ ಮಂದಿ ನೋಡಿ. ಮೊದ್ಲು ಬ್ರಿಡ್ಜ್ ತುಂಬ್ತಿತ್ತು, ನಿಂತು ನೋಡಕ್ ಆತಿದಿಲ್ಲ. ಈಗ ಆರಾಮ್ ಮ್ಯಾಲ ನಿಂತು ನೋಡತ್ತಾರ. ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟ ನಮ್ಮ ಕಡೆ ಇದು. ಸೊ ಇದು ಹೊಸ ಬ್ರಿಡ್ಜ್ ಮಳಖೇಡ್ದು, ಇದು ಹಳೆ ಬ್ರಿಡ್ಜ್ ನೋಡ್ರಿ. ಈಗ ಏನು ಟೋಟಲಿನೇ ಕಾಣಲ್ಲ ಇದೆ ನಿಮಗೆ. ಇದು ಆ್ಯಕ್ಚುಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಈ ಸೈಡಿಂದ ಈ ಸೈಡಿಗೆ ಎಂಡ್ ಆಗ್ತಿತ್ತು. ಬಟ್ ಫುಲ್ ತುಂಬ ಬಿಟ್ಟ. ಇಲ್ಲಿ ಏನು ಕಾಣಿಸತ್ತವಲ್ಲ, ಇದು ಈ ಲೈನ್, ಈ ಲೈನ್ದಾಗೆ ಬ್ರಿಡ್ಜ್ ಅದ. ಸೊ ಫುಲ್ ಆಗಿಬಿಟ್ಟದ ಇದು. ಅಲ್ಲಿ ನೋಡ್ರಿ, ಯಾರನ್ನ ಬಂದು ನೀರಾಗ ಹೋಗಂಗಾರ ಅಂತ ಪೊಲೀಸರು ನಿಂತಾರ. ಸೊ ನೋಡ್ರಿ, ಇದೇ ಒಂದು ರೀಸನ್ಗೆ ನಮ್ಮಲ್ಲಿ ಮಳಖೇಡ್ನಾಗ ಹೊಸ ಬ್ರಿಡ್ಜ್ ಮಾಡಿದ್ದು. ಸೊ ಇದೊಂದು ಹೆಲ್ಪ್ ಆಗಿದೆ ಹೊಸ ಬ್ರಿಡ್ಜ್ ಆದ್ಮೇಲೆ. ಸೊ ಇಲ್ಲಿ ನಮ್ಮ ಮಳಖೇಡ್ ಮಠನೂ ನೋಡ್ರಿ, ಫುಲ್ ಏನಂತಾರೆ, ಗುಡಿ ತುಂಬ ನೀರು ಹೋಗ ಮಠ ತುಂಬ. ಇಲ್ಲಿ ಎಂಟ್ರಿನೂ ಬಂದಾಗ್ಬಿಟ್ಟದ ಆಲ್ಮೋಸ್ಟ್ ಅಲ್ಲ. ರೋಡ್ ಒಂದು ಸ್ವಲ್ಪ ಕಾಣಿಸ್ತದ ಅಷ್ಟೇ. ಅಲ್ಲಿಂದ ಮೇನ್ ಆ ಸೈಡ್ಲಿಂದ ಬರ್ಲಕ್ಕೆ ಇಲ್ಲ, ಬಟ್ ಇಲ್ಲಿಂದ ಫುಲ್ ಆಗಿಬಿಟ್ಟದಾಗ ಅಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟವ. ಮೇನ್ ಅಲ್ಲಿಂದ ಬರ್ತಿದ್ರು, ಬಟ್ ಆ ಕಡೆ ಫುಲ್ ಗುಡ್ಯಾಗ ಹೋಗ್ತಾವ ನೀರು ಆಲ್ಮೋಸ್ಟ್ ಆಲ್. ಸೊ ಇದು ಕಾಗಿಣಾ ನದಿ. ನದಿ ಹೆಸರು ಹೇಳೋದೇ ನೆನಪು ನಾನು ಈಗ ಹೇಳತ್ತೀನಿ. ನದಿ ಕಾಗಿಣಾ ನದಿ ಇದು.
ಬ್ರಿಡ್ಜ್ ಇದನ್ನು ಶೇಕ್ ಅಲ್ಲತ್ತ, ಬಟ್ ಇದು ಪೀಸ್ ಪೀಸ್ ಇರ್ತಾವಲ್ಲ, ಹಂಗಾಗಿ ಕೇಸಿಂದ ಶೇಕ್ ಅಲ್ಲತ್ತಿರ್ಬೇಕು ಮೇ ಬಿ. ಭಾಳ ಹೆವಿ ರೋಡ್ ಇದು ಕರೆ ಹೇಳ್ಬೇಕಂತಂದ್ರೆ. ನಮ್ದು ಕಲಬುರ್ಗಿ ಮತ್ತು ಆಮೇಲೆ ನಮ್ಮ ಹೈದ್ರಾಬಾದು, ಆಮೇಲೆ ಈ ಸೈಡ್ ನಮ್ಮ ಫ್ಯಾಕ್ಟ್ರಿಗಳು ಜಾಸ್ತಿ ಅವಲ್ಲ, ಹಂಗಾಗಿ ಕ್ರೌಡ್ ಹೆಚ್ಚಿಗೆ ಇರ್ತದೆ ಈ ರೋಡಿಗೆ. ಟ್ರಾಫಿಕ್ನು ಆಲ್ಮೋಸ್ಟ್ ಆಲ್ ಜಾಸ್ತಿನೇ ಇರ್ತದೆ. ಸೊ ಇಲ್ಲಿ ನಮ್ಮ ಕಲಬುರ್ಗಿದು ಒಂದು ಟೋಲ್ಗೇಟ್ ಅದ ಈ ರೋಡಿಂದ. ಈ ರೋಡ್ ಏನು ಹೋಲತ್ತೀವಿ, ಈ ರೋಡಿಂದ ಟೋಲ್ಗೇಟ್ ಅದ. ಸೊ ಅವರು ಎಷ್ಟು ಚಾರ್ಜ್ ಮಾಡ್ತಾರ ಅಂತ ತೋರಿಸ್ತೀನಿ, ಆಮೇಲೆ ರೋಡ್ನು ತೋರಿಸ್ತೀನಿ. ಅದಕ್ಕೆ ಈ ರೋಡಿಗೆ ಭಾಳ ಏನಂತಾರ, ಭಾಳ ಸ್ಮೂತ್, ಹೈಪರ್ ಸ್ಮೂತ್ ಅದ ರೋಡ್ ಅಂತೇಳಿ
వేసేసాడు, బాగా వేసేసాడు.
ಇವ್ರು ಟೋಲ್ಗೇಟ್ನು ಇಟ್ಟಾರ. ಸೊ ರೋಡ್ ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗದ ಅಂತೇಳಿ. ಫಸ್ಟ್ ಇದು ಪೇ ಮಾಡ್ತೀವಿ ಅಮೌಂಟು. ಇವ್ರು ಪೇ ಮಾಡ್ಸೋಲಕ್ಕೆ ಮನ್ಸರಿ ಹೆಂಗೆ ಹೊಂಟಾರ ನನಗಂತೂ ಗೊತ್ತಿಲ್ಲ. ಇವರು ಎಷ್ಟು ವರ್ಷ ಆಯ್ತು ಮೇಲಕ್ಕೆ ಇದು ರೋಡ್?
15 ವರ್ಷ ಮ್ಯಾಲ.
ಒಂದು 10-15 ವರ್ಷದಿಂದ ರೋಡ್ ಅದ. ಬಟ್ ಇದಕ್ಕೇನು ಅಷ್ಟಗನ ಮೊನ್ನೆ ಮಲ್ಲೋಣನ ಇದು ಹಾಕಿದ್ರು ರೀಲ್. ತೋರಿಸ್ತೀನಿ ನಿಮ್ಗೆ ಮುಂದೆ ಹೋದ್ಮೇಲೆ ರೋಡ್ ಹೆಂಗ ಅಂತ ತೋರಿಸ್ತೀನಿ. ಆಮೇಲೆ ಇದಕ್ಕೆ ಎಷ್ಟು ಪೇ ಮಾಡಿಸೋತಾರ ಅಂತ ತೋರಿಸ್ತೀನಿ. ಸೊ ನೋಡಮ್ರಿ. ಸೊ ಹೋಗ್ಲಾಕ 80, ಬರ್ಲಾಕ 80, 160 ರೂಪಾಯಿ ಅಪ್ ಆ್ಯಂಡ್ ಡೌನ್ ಅದ. But road next level road ಅದ ಇದು ಕರೆ ಹೇಳ್ಬೇಕಂತಂದ್ರೆ. ಅದು ತೋರಿಸ್ತೀನಿ ಮುಂದೆ ಹೋದ್ಮೇಲೆ. ರೋಡ್ ಭಾಳ ಏನಂತಾರ, ಬ್ಲೈಂಡ್ ಸ್ಪಾಟ್ಗಳು, ತೆಗ್ಗುಗಳು ಭಾಳ ಬಿದ್ದಾವ. ಅಂದ್ರೂ ಇಲ್ಲಿ ಇನ್ನೂ ಪೇ ಮಾಡ್ಸೋಲತ್ತಾರ ಹಂಗೆ. ಕರೆ ಹೇಳ್ಬೇಕಂದ್ರೆ ರೋಡ್ ಇನ್ನೊಂದ್ಸರಿ ಬೀಳ್ಬೇಕಿದು.
ಕಾಂಟ್ರಾಕ್ಟ್ ಮುಗ್ದಾರ ಇನ್ನೇನ್ ಪೇ ಮಾಡಿಸ್ತಾರ?
ಬಟ್ ಕಾಂಟ್ರಾಕ್ಟ್ ಮುಗಿದ್ಮೇಲೆ ಮತ್ತೆ ರಿನ್ಯೂವಲ್ ಮಾಡ್ಸ್ಯಾರಂತ್ರಿ. ಮೊನ್ನೆ ರೀಲ್ ಹಾಕಿದ್ರು ಮಲ ನೋಡ್ರಿ. ಬಟ್ ಆಗ್ಯದ, ಬಟ್ ರೋಡೇ ಆಗಿಲ್ಲ ರಿನ್ಯೂವಲ್. ಇದು ಕಾಂಟ್ರಾಕ್ಟರ್ ರಿನ್ಯೂವಲ್ ಆಗ್ಯದ, ಬಟ್ ರೋಡ್ ರಿನ್ಯೂವಲ್ ಆಗಿಲ್ಲ ಇನ್ನ. ತೋರಿಸ್ತೀನಿ, ಇಲ್ಲೇ ಬಿಡ್ಬೇಕ್ರಿ. ಸೊ ಸಣ್ಣವ್ರಿಗೆ ಇದ್ದೀವಿ ಇಲ್ಲಿ ಮಲ್ಕಣ್ಣ ಒಬ್ರಿಗೆ ಅಣ್ಣವ್ರಿಗೆ ಹಿಂಗೆ ಲಿಫ್ಟ್ ಕೊಟ್ಟೆವು. ಸೊ ಸಣ್ಣವ್ರಿಗೆ ಇಲ್ಲೇ ಎಳಿತಾರಂತವ್ರು. ಇಲ್ಲ ಇಲ್ಲ, ಸೈಡಿಗೆ ಹಾಕ್ತಾರೆ. ಇದು ನೀರಾವ್ರಿಗೆ ಮುಂತವ್ರು. ಹಲೋ, ರೈಟ್ ರೈಟ್. ತೊಗರಿಯ ನಾಡು ಕಲಬುರಗಿ. ಅಣ್ಣ ಹಿಂಗೆ ಕೊಂಡು ಎಳ್ಸ್ಕೊಂಡು ನಿಂತಾನ.
ಹೊಸ ಕಲ್ತಿರ್ತಾವ ಗಾಡಿ.
ಸ್ಪೆಷಲಿ ಸಣ್ಣವ್ರಲ್ಲೇ ಕಲಬುರಗಿ ಹೋಗೋ ಟೈಮ್ ಮಾತ್ರ ಇದು ಭಾರಿ ಕಾಣಿಸ್ ನೋಡ್ರಿ. ಇವನ ತಪಾಸಿದ್ದು ರೀ ನೀಲಗಿರಿ ಗಿಡ. ಅವಾಗ ಬಸ್ ಭಾರಿ ಹೋಗ್ತಿತ್ತು ಇದ್ರಾಗ. ಹೋಗಿರಿ ನೀವು ಬಸ್ನಾಗ? ನೋಡ್ದ ಕಾರ್ನಾಗ ಹೋಗಿರಿ, ಗೊತ್ತಾಗಲ್ಲ ಇದು. ಸೊ ಇಲ್ಲಿ ಹಣ್ಣು ಅವು ಮಾರ್ತಾರೆ ಇಲ್ಲೇ ರೋಡಿಗಿಟ್ಟು, ಇಲ್ಲಿ ನಮ್ಮ ಏರ್ಪೋರ್ಟ್ ರೋಡಿಗೆ.
ಇಲ್ಲ, ಯಾಕೋ.
ಬಟ್ ಇಲ್ಲಿ ತೋಟದಾಗೆ ಬೆಳಿತಾರಂತವ್ರು, ಹಂಗಾಗಿ ಭಾರಿ ಇರ್ತಾವ್ರು. ನಿನ್ನೆ ನಾವು ಮೆಕ್ಕೆತೆನೆ ತಿಂದೇವು ಅಲ್ಲಿ. ಒಂದ್ಸರಿ ಟ್ರೈ ಮಾಡಿ ಯಾರ ಬಂದ್ರೆ ಅಂದ್ರೆ. ಈ ಕಡೆ ರೋಡ್ ನೋಡ್ರಿ ಹೆಂಗ್ ಕಾಣತ್ತದ ನಮ್ಮದು. ಫುಲ್ ಗ್ರೀನ್ ಆಗ್ಬಿಟ್ಟ ಮಳೆಗಾಲಕ್ಕೆ. ಈ ಸೈಡ್ ಏರ್ಪೋರ್ಟ್ ಅದ ನಮ್ದು ಕಲಬುರ್ಗಿದು. ಇದು ನಮ್ಮ ಕಲಬುರ್ಗಿ ಹೈವೇ.
ಸೊ ಇಂಥ ಒಂದು ಏರ್ಪೋರ್ಟ್ ಬಾಜು ಇಂಥ ರೋಡ್ಗಳು ನೋಡ್ಬೇಕಂದ್ರ ಖುಷಿ ಆಗ್ತಿರ್ಬೇಕು ಭಾಳ ಮಂದಿಗೆ, ಬಟ್ ನಮಗಾಗಲ್ಲ. ಯಾಕಂತಂದ್ರೆ ಇಲ್ಲಿ ರೋಡ್ ನೋಡ್ರಿ ನೀವು, ಈ ಸೈಡ್ ಒಂದು ಲೈನ್ ಕಾಣಿಸ್ತದ, ಈ ಸೈಡ್ ಒಂದು ಲೈನ್ ಕಾಣಿಸ್ತದ. ಕಾರ್ನಾಗ ಅಷ್ಟನ ಗೊತ್ತಾಗಲ್ಲ ನಿಮ್ಗೆ. ಟೂ ವೀಲರ್ ತೊಗೊಂಬರ್ಬೇಕು ಇಲ್ಲಿ. ಆ ಲೈನ್ ಯಾವ ಥರ ಅದ ಅದೇ ರೂಟ್ನಾಗ ಹೋಗ್ತಿರ್ತದ ಗಾಡಿ, ಫುಲ್ ಒಂದೇ ಸೈಡ್ ಎಳಿತಿರ್ತದ. ಆ ಲೈನ್ದಾಗ ಹೋದ್ರ ಫುಲ್ ರೋಡ್ ಹೆಂಗಂತಂದ್ರೆ ನಿಮಗೆ ಏನ ಎರಡು ಸೈಡ್ ವೇಟ್ ಬಿದ್ದಾಗ ಹೆಂಗೆ ತೆಗ್ನೆ ಕುಂದಿರ್ತದ, ಆ ಟೈಪ್ ಎರಡು ಸೈಡ್ ಕುಂತದ. ಸೆಂಟ್ರ್ ಏನದ ಹೈಟ್ ಅದ. ಸೊ ಗಾಡಿ ಫುಲ್ ಅದ್ರೊಳಗೆ ಬಿದ್ದಿರ್ಪ್ಲೇನೆ ಒಂದು ಸೈಡ್ ಎಳ್ಕೊಂಡು ಹೋಗೋದು. ಆಮೇಲೆ ಏನಂತಾರ, ಬ್ಯಾಲೆನ್ಸ್ ಮಿಸ್ ಆಗ್ತದ ಟೂ ವೀಲರ್ದು. ಕಾರ್ನಾಗ ಏನೋ ಅಷ್ಟೊಂದು ಗೊತ್ತಾಗಲ್ಲ ನಿಮ್ಗೆ, ಟೂ ವೀಲರ್ ಮೇಲೆ ಭಾಳ ಡೇಂಜರ್ ಅದು ರೋಡ್. ಇದು ನಮ್ಮ ಏರ್ಪೋರ್ಟ್ನ ಫ್ಲಾಗ್ ಹಾರ್ಲತ್ತ ನೋಡ್ರಿ. ನಾಳೆ ನಾವು ಫ್ಲಾಗ್ ಹಾರಿಸ್ತೀವಿ. ಸೊ ನಾಳೆಗೆ ಒಂದು ರೈಡ್ ಇಟ್ಟಿವಿ ನಾವು ಕಲಬುರ್ಗಿದಾಗ 15th August. So ನಾಳೆ ರೈಡ್ನಾಗ ಅಪ್ಡೇಟ್ ಮಾಡ್ತೀನಿ. ನಾಳೆ ಒಂದು ವ್ಲಾಗ್ ಇರ್ತದ, ಇವತ್ತೊಂದು ವ್ಲಾಗ್ ಅದ ನೋಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ ಜರ, ಕಂಟೆಂಟ್ಗಳು ಹಾಕ್ತಿರ್ತೀವಿ. ನೀರು ಮಿಸ್ ಆಯ್ತು ನೋಡ್ರಿ ನಮ್ಮಲ್ಲಿ, ಭಾರಿ ನೀರು ನಿಂತೀವಿ ಇಲ್ಲಿ. ಬಸ್ಸಿನ ಭಾರಿ ಹಾರಿಸಿದ್ರು ನೀರು, ಯಾರನ್ನ ಬಾಜು ಇದ್ದವ್ರ ಮೇಲೆ ಹಾರಿಸಿದ್ರ ಹಾಕ್ತಿರಿ ರೇಟು. ನಮ್ಮ ಬಸ್ನವ್ರು ಅಂತಾರೆ ಒಟ್ಟ ಸೈಡೇ ಬಿಡಲ್ಲ. ಒಂದು 10 ನಿಮಿಷ ಆಯ್ತ ನಮ್ಮ ಸತ ಸತ ಒಟ್ಟ ಸೈಡೇ ಕೊಡ್ಲಕ್ತಾ ಇರಲ್ಲ ಅಣ್ಣ. ಹೊಡಿ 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 ಹೊಡ್ಲತ್ತನ ಕಾರಿಗೂ ಏನೂ ತಿಳಲ್ಲ ಅಣ್ಣ. ಹೆಂಗ್ ಸಿಕ್ಕಂಗೆ ಜಂಪ್ ಗಿಂಪ್ ಹಾರ್ಸೋದು, ಅಲ್ಲಿ ಬಂದು ಡಿಪೋದ ಮೆಕ್ಯಾನಿಕ್ಗಳಿಗೆ ತಲೆ ತಿಂತಾವ. ಅದು ಸ್ಪೆಷಲಿ ನಾವು ಮಾನ್ಸೂನ್ ರೈಡ್ ಮಾಡ್ಬೇಕು, ಇಲ್ಲ ಮಳೆದ ಫೀಲ್ ತೊಗೋಬೇಕಂತ ಏನು ರೈಡ್ ಮಾಡ್ತಿರ್ತೀವಿ, ಆ ಟೈಮಿಗೆ ಮಳೆನೇ ಬರಲ್ಲ. ಈಗ ನೋಡ್ರಿ ಹೆಂಗ್ ಜಿನಿ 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 ಮಳೆ ಹೊಂಟವ. ಬಂದ್ರೆ ದಬಾಶ್ ಹೊಡಿತದ, ಇಲ್ಲಾಂದ್ರೆ ಮಳೆನೇ ಬರಲ್ಲ ನಾವು ಬಂದಾಗ. ಈ ಟೈಪ್ ಏನಂತಾರ, ಸಣ್ಣ ಮಳೆ ಬರ್ಬೇಕು ರೈಡ್ ಹೋಗೋ ಟೈಮಿಗೆ. ಆ ರೋಡ್ ನೋಡ್ರಿ ಸ್ಪೆಷಲ್ ಮಸ್ತ್ ಕಾಣತ್ತದ, ಎತ್ತೆತ್ತಿ ಹಾಕಲತ್ತದ ಕಾರ್ನ್ಯಾಗ. ಸೊ ಕಲಬುರ್ಗಿ ರೀಚ್ ಅದೇವು, ಮಳೆ ಮಾತ್ರ ಹೊಂಟದ. ನೀನು ಕಲಬುರ್ಗಿ ಬಂದಿದೆ, ಭಾಳ ಮಳೆ ಇದ್ದಿದ್ದಿಲ್ಲ, ಬಿಸಿಲಿತ್ತು ಫುಲ್ಲು. ನಮ್ಮ ಸೆಡಮಕ್ಕೆ ಇತ್ತು ಭಾಳ ಮಳೆ. ನೋಡ್ರಿ ಹಾಕಿ ಹೊಡ್ಲತ್ತದ. ಸರ್ ಅವ್ರ ಮನಿ ಶಾಂತಿ ಹೆಂಗಲ್ಲತ್ತ ಗೊತ್ತಿಲ್ಲ ಪಾಪ. ಅವ್ರ ಮನಿ ಶಾಂತಿ ದಿನೇ ಹೊಂಟದ ಮಳೆ ಕಲಬುರಗಿದಾಗ. ಕರೆ ಹೋಗ್ಬೇಕಂತಂದ್ರೆ ಮಳೆನೇ ಇದ್ದಿಲ್ಲತ್ತ.
ನೀನು ಟೋಟಲ್ ಆಗಿ ಬಂತು.
ಹ್ಞೂ, ನಿನ್ನೆ ನಮ್ಮ ರವಿವಾರ ದೊಡ್ಡ ಕಾರ್ಯಕ್ರಮದಾಗ ಮಳೆ ಬಂತು. ಇವತ್ತೇನು ನಾವು ಹೋದಲ್ಲೆಲ್ಲ ಮಳೆನೇ ಹಿಡ್ಕೊಂಡಂಗೆ ಕಾಣ್ತೈತಿ. ಮಳೆ ಮಳೆನೇ ಮಳೆ ಮಳೆನೇ ಮಳೆ. ನಾವು
ಎಸ್ಪೆಷಲಿ ಫಂಕ್ಷನ್ಗಳು.
ಫಂಕ್ಷನ್ಗಳು ಎಲ್ಲ ಹಾಳು ಮಾಡತ್ತದ ಮಳೆ ಬಂದ ಕೇಸಿಂದ ನಾವು. ಸೊ ಕಲಬುರ್ಗಿಲೇ ರಿಂಗ್ ರೋಡ್ಲೆ ಹೊಂಟೀವಿ. ಸೊ ಗಂಜಿನಾಗ ಸರ್ ಮನೆ ಅದ. ಅಲ್ಲಿ ಮಲ್ಲೋಣವರು ಮತ್ತು ನಮ್ಮ ಕೌಶಿಕ್ ನಮ್ಮ ಟೀಮ್ದವ್ರು ಭಾಳಷ್ಟು ಜನ ಬಂದಾರ ಅಂತ ಬ್ಯಾನರ್ ಹಾಕ್ಯಾರ ನಮ್ಮ ಸರ್ದು. ಇಲ್ಲಿ ಗಂಜಿನಾಗ್ಲಿಂತ ಹಿಂಗೆ ಲೆಫ್ಟಿಗೆ ಬಂದು ಈಗ ಒಳಗೆ ಹೋಲತ್ತೀವಿ. ಸೊ ಬಂದೇವ ಸರ್ ಮನೆಗೆ.
ಇಲ್ಲಿ ಮತ್ತೆ ಪ್ಯಾಕ್ ಆತದ.
ಇಲ್ಲ ನೋಡ್ರಿ ನಮ್ಮ ಸರ್ ಮನೆ ಫುಲ್ ಟೆಂಟ್ ಗಿಂಟ್ ಹೊಡಿಸಿ ಅಗದಿ ಊಟ ಮಾಡತ್ತಾರೋ ಏನು ಮಾಡತ್ತಾರೋ.
ಅಲ್ಲಿ ಮುಂದೆ ಹಚ್ಚ ವಿಡಿಯೋ.
ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು ಇಲ್ಲೇ ಕುಂತಾರೋ ಗೊತ್ತಿಲ್ಲ. ಹಾಂ, ಎಲ್ಲಾರು ಯಾರು ಇಲ್ಲೇ ಕುಂತಾರ. ಸೊ ಸರ್ ಅವ್ರ ಮನೆ ಇಲ್ಲೇ ನಮ್ಮ ಸರ್ ನೋಡ್ರಿ.
ಸರ್ ಫುಲ್ ಅಕ್ಕಲ್ಲತ್ತಾರ
ಮೊದಲೇ ಬೈಸಲ ನಿಂತೀರಿ.
ನೋಡ್ರಿ ಹೆಂಗಾಗ್ಯಾರ ಫುಲ್ ಹಸಿ ಮೈಯೆಲ್ಲ ತೆಗಿಸ್ಕೊಂಡ್ ಬಂದಾರ.
ಹೌದ್ರಿ, ಮೈ ಮಳಿ ಮಳಿ ಅಂದ್ರೆ
ಇಲ್ಲೇ ಇರ್ತೀರಿ 24 ಗಂಟೆ ಕಾರ್ನಾಗ ಓಡಾಡ್ತೀರಿ, ಆರಾಮ್ರಿ. ಇವ್ರೇನ್ ಪೂರಾ ಕೆಸರು ಸಿಡ್ಸ್ಕೊಂಡ್ ಬಂದಾರಲ್ರಿ. ನೋಡ್ರಿ ಈಗ ಪೂರಾ ಹಸಿ ಅಲ್ರಿ. ಕಲಬುರ್ಗಿದಾಗಿದ್ದ ಹಸಿ ಆಗಿರಿ, ನಾವು ಸೇಡಮ್ಲೆ ಬರೋರು ಹೆಂಗ ಇಟ್ಕನ ಹಸಿ ಆಗಿರಲ್ಲ ಅಂದ್ರೆ ಇಲ್ಲ.
ಕಲಬುರಗಿ
ನಮ್ಮ ಕಲಬುರ್ಗಿ ಗಂಜಿಗೆ ಬಂದೀವಿ. ಇಲ್ಲ ನಮ್ಮ ಚೌಕ್ ಪೊಲೀಸ್ ಸ್ಟೇಷನ್ ಮೇಲೆ ಬಂದೀವಿ.
ಕಲಬುರಗಿ ಗಂಜ ಅಲ್ರಿ ಇದು, ಇದು ಮಾರ್ಕೆಟ್ ರೀ ಗಂಜ.
ಚೌಕ್ ಪೊಲೀಸ್ ಸ್ಟೇಷನ್ಗೆ ನಾಳೆಗೆ ಜೆಂಡಾ ಏರ್ಸತ್ತಾರ ಅಂತ ಹೇಳಿ 15 ಆಗಸ್ಟ್ ಎಲ್ಲ ಸಿದ್ಧತೆ ನಡೆದದ. ಸೀರಿಯಲ್ ದೊಡ್ಡ ತರ ಇಲ್ಲ ಮಲವಣ ಏನಾರ ಒಂದು ಹೇಳ್ಕತ್ತ ಇರ್ತಾರ ನೋಡೋರು.
ಇಲ್ಲ,
ಅದಲ್ಲ ಇದಲ್ಲ.
ಚೌಕ್ ಪೊಲೀಸ್ ಸ್ಟೇಷನ್ ಅದ ಅದು. ಚೌಕ್ ಪೊಲೀಸ್ ಸ್ಟೇಷನ್ ಅಂತ, ಚೌಕ್ ಫೇಮಸ್ ಇದು. ಇದು ಮಾರ್ಕೆಟ್ ಇದು,
ವಾರ್ತೆಗಳ ವಿವರ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರ ಅವ್ರು.
ಅಲ್ಲಿ ಮುಂದೆ ಟ್ರಾಫಿಕ್ ನೋಡ್ರಿ.
ಇದು ಮಾರ್ಕೆಟ್, ಮಾರ್ಕೆಟ್ ಪ್ಲೇಸ್ ಅಂದಾಗ ಇದಕ್ಕೆ ಗಂಜನಲ್ಲ, ಗಂಜ ನಾವು ಇದ್ದೀವಿ ಇಲ್ಲ, ಗಂಜನಾಗಿದ್ದೇವ ಅಂದ್ರಿ.
ಗಂಜನಿಂದ ಬಂದೆ ನಾವು ನಿಮ್ಗೆ ಕೇಳಿಲ್ಲ ಅದು. ಅಲ್ಲ, ಗಂಜಲಿಂದ ಬಂದೇವ್ ನಾವು ಅಂತಂದೆ, ನಿಮ್ಗೆ ಕೇಳಿಲ್ಲ ಅದು.
ಸ್ವಲ್ಪ ಮಳಿ ಅದ, ವಯಸ್ಸಾಯ್ತು, ಸ್ವಲ್ಪ ಕಮ್ಮಿ.
ಎಲ್ಲ ಏಜ್ ಆಯ್ತು.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸ್ವಪ್ನ ಬುಕ್ ಸ್ಟಾಲಿಗೆ ಬಂದೀವಿ. ಸರ್ ಏನಾರ ಗಿಫ್ಟ್ ಕೊಡಮ್ ಅಂತೇಳಿ. ಸೊ ಅಂತ ಫ್ರೇಮ್ದಾಗ ಬಂದೀವಿ, ಇಂಥ ತೊಗೋಬೇಕಂತೇಳಿ ತೋರ್ಸ್ಲಾಕ ಕರ್ಕೊಂಡು ಹೋಗ್ಯಾರ.
ಏನ್ರ ಗಿಫ್ಟ್ ಕೊಡ ಬಂದಾರ ಅಂತ
ಇಲ್ಲಿ ಒಳಗೆ ಇಂಥ ಫ್ರೇಮ್ ತೊಗೊಳಕ್ ಬಂದೀವಿ ಅಂದ.
ಅಂತ ಇಲ್ಲ, ಹಂಗ ತೋರ್ಸ, ಕ್ಯಾಮ್ರಾ ಇಲ್ಲ ಹಂಗ ತೋರ್ಸ.
ಆರ್ಟಿಸ್ಟ್ ರೆಡಿನಾ? Ready sir. Camera ready? Ready sir. Start camera. Ready.
ಹಾಂ ಹೇಳ್ರಿ.
ನಾ ಹೇಳ್ತೀನಿ, ಏನ್ ತೊಗೊಂಡ್ ಬಂದಿರಿ?
ಹ್ಞೂ ಫ್ರೇಮ್ ಅದು ಏನಂತಾರ ವಾಸ್ತು ಅಲ್ಲಿ ತಂದ್ರೆ ನೋಡ್ರಿ.
ಯಾವ ಫ್ರೇಮ್?
ಸೊ ಸರಿ ಒಂದು ಗಿಫ್ಟ್ ಕೊಡ್ಬೇಕಂತೇಳಿ ಇದ್ರಾಗ ಇದು ತೊಗೋಬೇಕಲ್ಲತ್ತೀವಿ. ಮಸ್ತ್ ಇದನ್ನು ವಾಸ್ತು ಸರಿಂದ ಹಾಕ್ತಾರೆ ಹೊಸ ಮನ್ಯಾಗ.
ಮಾಸ್ತರ್
ಸೊ ತೊಗೋಬೇಕಿಲ್ಲ. Congrats sir. Sir thank you so much.
ಇವ್ರು ವ್ಲಾಗ್ ಮಾಡೋರು ಮೊದಲು ಈಗ.
Rohit ಹೋದಲ್ಲ,
Congrats sir.
Thank you, thank you.
ಜಲ್ದಿ ಈಗ ಹಂಗೆ ಜಲ್ದಿ ಇಲ್ಲ, ಹಂಗೆ ಹಂಗೆ ಜಲ್ದಿ ಲಗ್ನ ಅಲ್ಲಿ, ಇಲ್ಲ ಹಂಗೆ ಜಲ್ದಿ ಲಗ್ನ ಅಲ್ಲಿ.
ಎಲ್ಲ ಹೋದ್ರಿ? ಏ ಹಾಕ್ಬೇಕಾಗ್ತದ ರೀ. ಸ್ವಲ್ಪ ಮಾತಾಡ್ರಿ ಅವ್ರ ಸಂಗಟ.
ಹಂಗಂತಾರ, ಉಳ್ಳು ಕಾಂತಾರ.
ಸೊ ನಮ್ಮ ಮಿಸ್ಟರ್ ಹ್ಯಾಪಿ ಅವ್ರು ಬಂದಾರ ಇಲ್ಲಿ. TN passing ಗಾಡಿ ತೊಗೊಂಡ್ಕೇಸಿಂದ ಬೀದರ್ಲೆ TN passing ತೊಗೊಂಡಾರ.
ಇದರ್ಲೆ TN
ಹ್ಞೂ ಅಲ್ಲಿ ಸನಿ ಅದಾರ ತಮಿಳ್ನಾಡು.
ಅರೆ ಸಮೀ ಸಮೀ ಬರ್ತದೆ ಬಿದಾರ್ಲೆ.
ಎಲ್ಲ ಆರಾಮಿದ್ರಿಲ್ರಿ? ಇಲ್ಲ ಆ ಕಾರ್ನಾಗಿಂದ ಇಳಿದು ಒಂದು 10 ನಿಮಿಷ ವೇಟ್ ಮಾಡತ್ತಾರ.
ಎಲ್ಲಿಗಿರಿ?
ಅದಕ್ಕೆ ನಾನೆಲ್ಲ ವಿಡಿಯೋ ಮಾಡ್ಕೊಂಡು ಹಾಡ ಹಾಕೊಲಕ್ಕ ಇರತ್ತ.
ಯಾವ ಮನೆಗೆ?
ಶಾಬಾಜ್ ಅವ್ರ ಆರಾಮ್ ನೋಡ್ರಿ, ನೀವು ಆರಾಮಲ್ಲ?
ಅದಣ್ಣ ಆರಾಮ್ ರೀ? ಆರಾಮ್ ನೋಡ್ರಿ.
ಶರಣು ಶರಣಾರ್ಥಿ
ಎಲ್ಲ ಸಣ್ಣ ಸಣ್ಣ ಫೋನ್ಯಾಗ ಮಾಡತ್ತಾರ ನೀವೆಲ್ಲ ಕೊಡಲ್ಲ ನಮಗೆ ಫೋಟೇಜ.
ಶರಣು ಶರಣಾರ್ಥಿ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಗ್ತಾ ಇರಿ, ನಗಸ್ತಾ ಇರಿ ಅಷ್ಟೇ. ಶರಣು.
ಭಾಳ ದಿನ ಆಯ್ತು ವ್ಲಾಗ್, ನಮ್ಮ ವ್ಲಾಗ್ನ ಮುಗಿಸ್ಕೊಲತ್ತೀರಿ. ಆಕ್ಷನ್.
ಕೀಲಿ ಕೊಡ್ತ್ರಿ ಇಲ್ಲಿ ಈಗ. ಕೀಲಿ ಅಲ್ಲ, ಕೀಲಿ ಮೊಬೈಲ್ ಮೊಬೈಲ್ ಯಾವ ಲಾರಿ
ಇವ್ರಿಬ್ಬರದೇನೋ ಕಾಳಗ ನಡ್ದದ ಇಲ್ಲಿ.
ಎಲ್ಲ ರೀ
ಇಲ್ಲಿ ಎಲ್ಲ ಅದ, ಇಲ್ಲಿ ಒಳಗದ.
ಇಲ್ಲಿ ಅಲ್ಯಾಕ್ರಿ? ಓ
ಅನ್ನು ಇವಾಗ ಅನ್ನು ಅದು
ಈಚ್ ಗಾಡಿ, ಈಚ್ ಗಾಡಿ.
ಹೀಗೆ ಇತ್ತು. ಇವರು ತಗೊಂಡಿರ್ಬೇಕು.
ಏ ನಂಬಲ್ ಯಾಕೆ ನಂಬಲ್ಲಿಲ್ರಿ, ನಂಬಲಿಲ್ಲ, ಓ ನಂಬಲಿಲ್ರಿ.
ಇಲ್ಲ ಅಲ್ಲ,
ಎಲ್ಲಿ ತೋರಿ, ಎಲ್ಲಿ ಈಗ ಎಲ್ಲಿ ನೋಡ್ರಿ,
ಇಲ್ಲಿ ಹಿಂದಿಲ್ಲ. ಇಲ್ಲಿಂದ ಇಲ್ಲಿ ಮಾಯ ಅಲ್ಲತ್ತ ಮೊಬೈಲ್.
ಇವ್ರ ಮೊಬೈಲ್ ಕಾಣತ್ರಿ, ಎಡ್ತಾ ಆಯ್ತು. ಸರ ಸರ ಮನೆ ಎಟ್ಟು ತಂದ್ರಿ?
Totally I cannot disclose it.
ಬಾಯ್ ಎಲ್ಲ ಅಳವ್ರಿ, ಬಾಯ್ ರೀ ಬಾಯ್ ರೀ ಒಬ್ರೇ ಮನೆ ನಮ್ದು ಸಮಯ. ಹಾಂ ಆರಾಮ್ ಆರಾಮ್. ದೀಪು ವ್ಲಾಗ್ಸ್ ಅಂತೇಳಿ ನಮ್ಮ ಕಲಬುರ್ಗಿದ ಇನ್ನೊಬ್ಬ ರೈಡ್ರ್ ಇವರು. ಇವರು ವ್ಲಾಗ್ ಮಾಡತ್ತಾರ ಚಂದ, ಇವರು ವ್ಲಾಗ್ ನೋಡ್ರಿ.
A few minutes later.
ಹಾಂ ರೈಟ್ ದೀಪು, ಬರ್ತೇವೆ ಬಾಯ್. ಹಾಂ ಬರ್ತೇವ್ರಿ. ಹಾಂ ಮಸ್ತಿಗೆ ಮಂತ್ರ ಎಲ್ಲಿಗೆ ಬಂದಿದ್ದಾವ
ಏನೋ ಕೊಡ್ತಾರಂತ ತೋತೀವಿ.
ಏನು? ಸೊ ಪ್ಯಾರಡೈಸ್ ಬನ್ ಮಸ್ಕ ಅಂತ ಫೇಮಸ್ ಅಲತ್ತದ ಕಲಬುರ್ಗಿದಾಗ, ಹಂಗಾಗಿ ಟೇಸ್ಟ್ ಮಾಡಮಂತ ಬಂದೀವಿ. ಎಂತಿಲ್ಲ ಬಂದಿರಿ?
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ ಹಾಕ್ತೀನಿ ನೋಡ್ರಿ ನಾನು, ನೀವು ಮೊದಲೇ ಚಿಕನ್ ತಿನ್ನಲ್ಲ. ನಮ್ಮ ರವಿ ಕೇಳ್ತೀನಿ ಹಂಗಪ್ಪ ರಿವ್ಯೂ
ಏನು ಗೊತ್ತೇ. ಓ ಮಾಲಕ್ ಹಂಗ್ ತಿನ್ಬಾರ್ದ್ರಿ, ಡಬಲ್
ಸೆಂಟ್ರ್ ಏನಾದ್ರಿ
ಬಟರ್.
ಬಟರ್
ಬಟರ್ ಮ್ಯಾಗ ಸಕ್ಕರೆ ಹಾಕ್ತಾರ.
ಬಟರ್ ಮೇಲೆ ಸಕ್ಕರೆ ಹಾಕ್ತಾರ. ನೀವು ಹೆಸರು ತಿಂದ್ರೆ ಡಬಲ್ ಸರಿ ತಿಂದ್ರಿ.
ಹೈದರಾಬಾದ್ ಫಿಕ್ಸ್.
ನಂದೇ ನೋಡ್ ಕಾಸ ಮೀಡಿಯಮ್ ಮೀಡಿಯಮ್.
ಕರೆಕ್ಟ್ ಅದ್ರಿ.
ಸೊ ಈಗೆಲ್ಲ ಮುಗ್ಸೋನ್ ಕೇಸಿಂದ ಹೊಂಟಿವಿ. ಬನ್ ಮಸ್ಕ ಏನು ನನಗೆ ಓಕೆ ಓಕೆ ಅನ್ಸಿತ್ತು. ನಮ್ಮ ರವಿ ಹೆಂಗೆ ಅನ್ಸಿತ್ತು? ರವಿ ಹೆಂಗೆ ಅನ್ಸಿತ್ತು?
ನನಗನ ಮಜಾ ಅನ್ಸ್ಲಿಲ್ಲ.
ನಿಮಗೆ ರೀ ಮಾಲಕ್?
ನಮಗ್ ನಡೀತಾವ್ರಿ, ನಮ್ಗೆ ರೂಢಿ ಅದ.
ಆ್ಯಕ್ಚುಲಿ ಅದು ಇನ್ಸ್ಟಾಗ್ರಾಮ್ನಾಗೆ ಫೇಮಸ್ ಆಗ್ಯದ ಅಂತ ಅನಿಸ್ತದ ನನಗೆ. ಯಾಕಂದ್ರೆ ಬಟ್ರ್ ಅದ, ಚಾ ಇರ್ತದ, ಬನ್ ಇರ್ತದ. ಬಟ್ ಸ್ವೀಟ್ ಬನ್ ಅಪ್ಲೆ ಅನ್ಸಿತ್ತು. ಅದ್ರ ಸಂಗಟ ಚಾ ಕೊಡ್ತಾರ, ಚಾ ಕುಡಿಬೇಕು, ಚಾ ಸಂಗಟ ಇರಾನಿ ಚಾಯ್ ಅಂತೇಳಿ. ಸೊ ಅದ್ರ ಸಂಗಟ ಒಂದು ಸ್ವಲ್ಪ ಟೇಸ್ಟ್ ಅನಿಸ್ಬೋದು. ಒಬ್ಬೊಬ್ರಿಗೆ ಇಷ್ಟ ಆಗ್ತದ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಈಗ ಸೇಡಂಗೆ ಬಿಟ್ಟು ಆಲ್ರೆಡಿ ಟೈಮ್ ಅಂತ ಭಾಳ ಆಗ್ಯದ, 9 ಆಗ್ಯದ ಈಗ ಆಲ್ರೆಡಿ. ಸೊ ಈಗ ಒಂದು 10 ಆತ ಸೇಡಮ್ ಕೋಲಕ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತು ನೆಕ್ಸ್ಟ್ ವಿಡಿಯೋದಾಗ. ಸೊ ನಾಳೆಗೆ ನಮ್ಮದು 15 ಆಗಸ್ಟ್ ಒಂದು ರೈಡ್ ಅದ. ಇದ್ರ ನೆಕ್ಸ್ಟ್ ವಿಡಿಯೋ ಅದೇ ಇರ್ತದ ಯೂಟ್ಯೂಬ್ನಾಗ. ಸೊ ಯಾರ್ಯಾರು ಇನ್ನೂ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆದಷ್ಟು ಮಂದಿಗೆ. ಸೊ ಎಲ್ರಿಗೂ ಬಾಯ್ ಬಾಯ್.